ಗ್ಯಾರಂಟಿ ನ್ಯೂಸ್ ನೀವೆಲ್ಲ ನೊಂದ ಉದ್ಯೋಗಾಕಾಂಕ್ಷಿಗಳು, ನಿಮ್ಮ ಬೇಡಿಕೆ ಈಡೇರಿಸೋ ತನಕ ಈಡೇರೋ ತನಕ ನಿಮ್ಮ ಜೊತೆಗೆ ನಿಮ್ಮ ಬೆನ್ನೆಲುಬಾಗಿ ಗ್ಯಾರಂಟಿ ನ್ಯೂಸ್ ಇರುತ್ತೆ ಅನ್ನೋದನ್ನ ಆಶ್ವಾಸನೆ ಕೊಡ್ತಾ ಇದ್ದೀವಿ, ಇದೀವಿ ಕೂಡ.
ಮೇಡಮ್, ಈ ನಾನು ಒಂದು ಪ್ರಶ್ನೆಯನ್ನ ಕೇಳಕ್ಕೆ ಇಷ್ಟಪಡ್ತೀನಿ ಸರ್ಕಾರಕ್ಕೆ.
ಹ್ಮ್
ಯಾರಾದ್ರೂ ಗ್ಯಾರಂಟಿ ಯೋಜನೆಗಳನ್ನ ಕೊಡು ಅಂತ ಹೇಳಿದ್ರ ಯಾರಿಗೆ?
ಹಾ ನಾನು ಅದನ್ನೇ ಕೇಳ್ತಾ ಇದ್ದೀನಿ, ಆವಾಗ್ಲೇ ಅನ್ನಲ್ಲ ಪಾಪ
ನೋಡಿ, ಒಂದು ವಿಚಾರ
ಅವ್ರ ಲಾಭಕ್ಕೋಸ್ಕರ
ನಿರುದ್ಯೋಗಿಗಳಿಗೆ ಮಂತ್ಲಿ
ಇಲ್ಲ ಮೇಡಮ್, ಒಂದ್ ಒಂದ್ ಸೆಕೆಂಡ್ ಏನಂತಂದ್ರೆ ಈ ಗ್ಯಾರಂಟಿ ಯೋಜನೆಗಳ ಕೊಡ್ರಿ ಅಂತೇಳಿ ಯಾವ ನಾಗರಿಕನೂ ಹೇಳಿಲ್ಲ.
ಹಾ ಕೇಳಿಲ್ಲ,
ನಮ್ಗೆ ಬೇಕಾಗಿರೋದು ಆ ಒಂದು ಗ್ಯಾರಂಟಿ. ನೀವೇನು ಎರಡ್ ಸಾವಿರ ರೂಪಾಯಿ ಒಂದು ಕುಟುಂಬ ಕೊಡ್ತಾ ಇದ್ರಲ್ಲ, ಅದಕ್ಕೆ ಒಂದು ಹುದ್ದೆ ಕೊಟ್ಬಿಡಿ, ಒಂದು ಸರ್ಕಾರಿ ಹುದ್ದೆಯನ್ನ ಖಾತ್ರಿ ಮಾಡಿಬಿಡಿ.
ಕೊಡ್ತಾ ಇದ್ದಾರೆ. ಹಾ ಹಾ ಹ್ಮ್
ನಿಮ್ ಯಾವ ಗ್ಯಾರಂಟಿ ಅವನು ಬಿಸಾಕಿ
ಒಂದು ಕುಟುಂಬಕ್ಕೆ ಒಂದು ಸರ್ಕಾರಿ ಹುದ್ದೆ.
ನಾವೇ ದುಡ್ದು ಸಂಬಳ ತಗೊಂಡು ಕುಟುಂಬ ಸಾಕ್ತಿವಪ್ಪ.
ಮೇಡಮ್.
ಹೌದು
ಎಂತ ದುರಂತ ಅಂತಂದ್ರೆ ಈ ರಾಜ್ಯದಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಎಪ್ಪತ್ ಸಾವಿರ ಅಂತೇಳಿ ನೀವೇನು ಹೇಳ್ತಾ ಇದ್ರಿ, ಬಹಳ ದೊಡ್ಡ ದುರಂತ ಅಂತಂದ್ರೆ ಐವತ್ತೊಂದು ಸಾವಿರ ಅತಿ ಶಿಕ್ಷಕರನ್ನ ತೆಗೆದುಕೊಂಡು ಬಂದು ಉದ್ದೇಶಪೂರ್ವಕವಾಗಿ ಸರ್ಕಾರಿ ಶಾಲೆಗಳನ್ನ ಹಂತ ಹಂತವಾಗಿ ಮುಚ್ಚುವ ಪ್ರಯತ್ನ ನಡೀತಾ ಇದೆ.
ಹಾ ಹ್ಮ್ ಹಾ ಯಾಕಂದ್ರೆ ಒಬ್ಬೊಬ್ರು ಮಿನಿಸ್ಟ್ರದ್ದು ಒಂದೊಂದು ಖಾಸಗಿ ಶಾಲಾ ಕಾಲೇಜುಗಳಿದೆ, ಅದು ಬೆಳಿಬೇಕಲ್ಲ, ಅಲ್ಲಿ
ಹಾ,
ಹೌದು,
ಮತ್ ಈಗ ಮಧು
ಹೋಗ್ಬೇಕಲ್ಲ ವಿದ್ಯಾರ್ಥಿಗಳು.
ಯಾಕಂದ್ರೆ
ಬಂಗಾರಪ್ಪನವರು ಎರಡೂವರೆ ವರ್ಷ ಆಯ್ತು, ಬರೀ ಒಂದು ಒಂದಾದ್ರೂ ಕರೆಕ್ಟ್ ಹೇಳಿದಾರೆ ಮೇಡಮ್, ಒಂದು ಫಿಲಪ್ ಮಾಡಿಲ್ಲ ಹುದ್ದೆಯನ್ನ.
ಹಾ ಹ್ಮ್ ಕರೆಕ್ಟು.
ಆಮೇಲೆ ಈಗ ಮತ್ತೆ ಈಗ ಇಲ್ಲಿವರೆಗೆ ಏನ್ ಹೇಳಿದ್ರು, ಒಳ ಮೀಸಲಾತಿ ಮುಗಿಲಿ, ಒಳ ಮೀಸಲಾತಿ.
ಹ್ಮ್
ನಾವು ನಾಲ್ಕು ಜನ ನಾಲ್ಕು ಲಕ್ಷ ಜನ ಇದ್ದೀವಿ ಮೇಡಮ್, ನಾವು ಟೀಚರ್ ಅಸ್ಪಿರೆಂಟು.
ಕರೆಕ್ಟ್. ಹ್ಮ್
ಒಳ ಮೀಸಲಾತಿ ಮುಗಿಲತ್ತಂದ್ರು ಅದು ಒಳ ಮೀಸಲಾತಿ ನಾವೆಲ್ಲ ಪ್ರತಿಭಟನೆ ಮಾಡಿ ಒಳ ಮೀಸಲಾತಿ ಮುಗೀತು.
ಹ್ಮ್
ಈಗ ಮತ್ತೊಂದು ವಿಚಾರವನ್ನ ತೆಗೆದುಕೊಂಡು ಬಂದಾರೆ. ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಇದೆ, ಕೋರ್ಟಲ್ಲಿ ಕೇಸ್ ಇದೆ, ಆ ನಾಲ್ಕುನೂರ ಐವತ್ತೊಂದು ಶಿಕ್ಷಕರದ್ದು, ಮಹಿಳೆ ವುಮೆನ್ಸ್ದು.
ಹ್ಮ್ ಹಾ ಹ್ಮ್
ಈಗ ಆ ಒಂದು ಕಾರಣ ಇಟ್ಕೊಂಡು ಮತ್ತೆ ಮುಂದೆ ಹಾಕ್ತಾ ಇದಾರೆ.
ಹಾ
ಮತ್ತೆ ಇನ್ ಮುಂದೆ ಅದ ಅದಾದ್ಮೇಲೆ ಟಿ ಟಿ ಒಂದು ಕಾರಣ ಇಟ್ಕೊಂಡು ಮುಂದೆ ಹಾಕ್ತಾ ಇದಾರೆ.
ಹೌದು,
ಇವ್ರ ಉದ್ದೇಶ ಇಷ್ಟೇ ಮೇಡಮ್, ಸರ್ಕಾರಿ ಶಾಲೆಗಳು ಮುಚ್ಚಬೇಕು.
ಮುಚ್ಚಬೇಕು ಹಾ ಪಾಪ
ಯಾಕಂದ್ರೆ ಬಡವ್ರ ಮಕ್ಕಳಲ್ಲ ಮೇಡಮ್ ಓದ್ತಿರೋದು, ಅವ್ರ
ಅವ್ರ
ದುಡ್ಡು
ಮಕ್ಕಳು ಫಾರಿನಲ್ಲಿ ಓದ್ತಾರೆ
ಮಕ್ಳೆಲ್ಲ
ಮಾಡ್ಕೊಳಕ್ ಆಗ್ತಾ ಇಲ್ಲ.
ಎಲ್ಲ.
ನೋಡಿ ಮೇಡಮ್, ನಾನು ಏನು ಹೇಳೋದಂತಂದ್ರೆ
ಹಾಂ, ಯಾರು ಹೆಂಗ್ ಬೀದಿಗೆ ಬಂದರೂ ನಡೆಯುತ್ತೆ
ಹಾ
ನೀವು ಈ ಈ ಮುಂದಿನ ಆಗ್ತಕ್ಕಂಥ ದುರಂತಗಳಿಗೆ ಕಾರಣ ಆಗಬೇಡಿ ಮೊನ್ನೆ ಮಧು ಬಂಗಾರಪ್ಪನವರೇ.
ಓಕೆ.
ಯಾಕಂದ್ರೆ ಸುಳ್ಳುಗಳನ್ನ
ಫೈನಲಿ ಫೈನಲಿ ಒಂದು ಫೈನಲ್ ವರ್ಡ್ ಹೇಳೋದಾದ್ರೆ ಕೊನೆಯದಾಗಿ ಎಲ್ಲರೂ ಒಂದೊಂದು ವರ್ಡ್ ಹೇಳ್ಬಿಡಿ, ಸರ್ಕಾರಕ್ಕೆ ಏನ್ ಏನ್ ಆಗ್ರಹ ಮಾಡ್ತೀರಿ ಫೈನಲಿ?
ಮೇಡಮ್, ನಾವು ನಾವು ಕೇಳ್ತಿರೋದು ಏನಂದ್ರೆ ನಮ್ಗೇನು ಉದ್ಯೋಗ ಕೊಡಿ ಅಂತ ನಾವು ಕೇಳ್ತಿಲ್ಲ,
ಮೇಡಮ್.
ಹಾ ಅವಕಾಶ ಮಾಡ್ಕೊಡಿ.
ಅವಕಾಶ ಮಾಡ್ಕೊಡಿ ನಮ್ಗೆ, ನಮಗೆ ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಕೇಳ್ತಾ ಇದೀವಿ ಅಷ್ಟೇ ಹೊರತಾಗಿ ನಮ್ಗೆ ಡೈರೆಕ್ಟ್ ಉದ್ಯೋಗ ಕೊಡಿ ಅಂತ ಕೇಳ್ತಿಲ್ಲ. ಯಾಕಂದ್ರೆ ಫಿಸಿಕಲ್ ಇದೆ, ಫಿಸಿಕಲ್ ಆದ್ಮೇಲೆ ಎಕ್ಸಾಮ್ ಇದೆ, ಎಕ್ಸಾಮ್ ಅಲ್ಲಿ ಎಲ್ಲ ಪಾಸ್ ಆದ್ಮೇಲೆ ಓವರ್ ಆಲ್ ಆಗ ಎಲ್ಲ ಸೆಲೆಕ್ಷನ್ ಆದ್ಮೇಲೆ ಇವ್ರು ತಗೊಳ್ಳೋದು, ಏನ್ ನೇರವಾಗಿ ಇವ್ರೇನು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಬಿಡಲ್ಲ ನಮ್ಗೆ.
ಹಾ ಹಾ ಕರೆಕ್ಟ್,
ಸೊ ಹಾಗಾಗಿ ನಮ್ಗೆ ಅವಕಾಶ ಮಾಡ್ಕೊಡಿ, ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಕೇಳ್ತಾ ಇದ್ವಿ.
ಹೌದು.
ಜಿ ಎಂ ಗೆ ಮೂವತ್ತು, S C S T O B C ಮೂವತ್ಮೂರು ಏನಿದೆ ಸಿದ್ದರಾಮಯ್ಯನವರು ಏನ್ ಹೇಳಿದ್ದಾರೆ ಮೀಡಿಯಾ ಮುಂದೆ ಇದರಲ್ಲಿ ಟ್ವಿಟರ್ ಅಲ್ಲಿ, ಸೊ ಅದೇ ರೀತಿ ನಮ್ಗೆ ಕಾಯಂ ಮಾಡ್ಕೊಡಿ ಅಂತ ನಾವು ಕೇಳ್ತಾ ಇದೀವಿ ಮೇಡಮ್.
ಹಾ
ಮೇಡಮ್, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಆಗಬೇಕು ಫಸ್ಟ್ ಆಫ್ ಆಲ್.
ಓಕೆ, ಫೈನಲ್ ಫೈನಲ್ word ಹೇಳಿ. ಹಾ ಹ್ಮ್
ಮತ್ತೆ ಅದೇ ರೀತಿಯಾಗಿ ಕಾಲಕ್ಕೆ ತಕ್ಕಂತೆ ವಯೋಮಿತಿ ಹೆಚ್ಚಿಸ್ಬೇಕು, ಮತ್ತು ನೇಮಕಾತಿನ ಬೇಗ ಬೇಗ ಮಾಡಬೇಕು.
ಹೆಚ್ಚಿಸ್ಬೇಕು ಅಂತ ಮಾಡಬೇಕು ಅಂತ. ಚಾಣಕ್ಯ ಅವರ ಫೈನಲ್ ವರ್ಡ್, ಪಾಪ ಏನೋ ಹೇಳಕ್ಕೆ ಹೇಳ್ತಾ ಇದ್ರಿ. Final final.
madam, P C ವಯೋಮಿತಿ ತಾವು ಸರ್ಕಾರದ ವತಿಯಿಂದ ಏನ್ ಒಂದು ಆಶ್ವಾಸನೆಯನ್ನ ನೀಡಿದ್ರು, ಭರವಸೆಯನ್ನ ನೀಡಿದ್ರು, ಅದನ್ನ ಈಡೇರಿಸಲೇಬೇಕು.
ಹಾ ಹಾ ಹಾ
ಇಲ್ಲವಾದಲ್ಲಿ ನಾವು ರಾಜ್ಯಪಾಲರಿಗೂ ಹೋಗಿ ಮನವಿಯನ್ನ ಮಾಡ್ತೇವೆ, ರಾಷ್ಟ್ರಪತಿಗಳಿಗೂ ಮನವಿ ಮಾಡ್ತೇವೆ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗೂ ಮನವಿ ಮಾಡ್ತೇವೆ, ಪ್ರಧಾನಮಂತ್ರಿಗೂ ಕೂಡ ನಾವು ಇದನ್ನ ಮನವಿ ಮಾಡ್ತೇವೆ.
ಹಾ ಓಕೆ. ಹಾ
ಒಂದು ವೇಳೆ ಇದಕ್ಕೆ ಅನ್ಯಾಯ ಆಯ್ತು ಅಂತಂದ್ರೆ, ಈ ರಾಜ್ಯದಲ್ಲಿ ಏನಾದ್ರೂ ಅನಾಹುತ ಏನಾದ್ರೂ ಸಂಭವಿಸಿದ್ರೆ ಅದಕ್ಕೆ ನೇರವಾದಂತ ಹೊಣೆಯನ್ನ ರಾಜ್ಯ ಸರ್ಕಾರ ಹೊರಬೇಕಾಗತ್ತೆ, ಮಾನ್ಯ ಮುಖ್ಯಮಂತ್ರಿಗಳು ಹೊರಬೇಕಾಗತ್ತೆ ಹಾಗೂ ಗೃಹ ಸಚಿವರು ಹೊರಬೇಕಾಗತ್ತೆ ಅಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀನಿ.
ಹಾ ಹ್ಮ್ ಹ್ಮ್
ಮೂವತ್ತು ಮೂವತ್ಮೂರು ಆಗ್ಲೇಬೇಕು.
ಎಸ್ ಎಸ್ ಚಾಣಕ್ಯ ಅವರು. ಓಕೆ ಚಾಣಕ್ಯ ಅವರ ಧನ್ಯವಾದಗಳು ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ.
ಹೇಳಿ.
ಸರ್ಕಾರಕ್ಕೆ ಮನವಿ ಮಾಡೋದು, ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ ಮೇಡಮ್.
ಎಸ್,
ಒಂದು, ನಾನು ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಏನು ಹೇಳ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ.
ಹಾ ಹಾ
ಯಾವುದೇ ಸಚಿವರು ಇರ್ಬೋದು, ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ.
ನೀವ್ ಏನ್ ಕೊಡ್ತೀರಾ ಅನ್ನೋದು ಶಾಶ್ವತ ಉಳಿಯತ್ತೆ ಅಂತ.
ಏನ್ ಕೊಡ್ತಾ ಇದ್ದೀರಾ, ನೀವೇನ್ ಉಳಿ ಕೊಡ್ತೀರಾ ಅದು ಶಾಶ್ವತ ಆಗಿರುತ್ತೆ.
ಓಕೆ,
ಮತ್ತೆ ಈ ಒಂದು ಅಧಿಕಾರ ಶಾಶ್ವತ ಅಲ್ಲ. ಇದು ನಿಮ್ಮ ಮಕ್ಕಳು, ನಿಮ್ಮ ಫ್ಯಾಮಿಲಿ, ನಿಮ್ಮ ಕುಟುಂಬ ಏನಾದ್ರೂ ಈ ಒಂದು ಪರಿಸ್ಥಿತಿಗೆ ಬಂದಿದ್ರೆ ನೀವು ಈ ರೀತಿ ನೋಡ್ಕೊಂಡು ಸುಮ್ಮನೆ ಇರ್ತಿದ್ರಾ?
ಹಾ ಇಲ್ಲ ಬಿಡಿ, ಅವರೆಲ್ಲ ಐಷಾರಾಮಿ ಜೀವನ ಮಾಡ್ತಿದ್ದಾರೆ ಅವ್ರಿಗೆಲ್ಲ.
ದಯವಿಟ್ಟು ಈ ಒಂದು ನಮ್ಮ ಬೇಡಿಕೆನ ಈಡೇರಿಸಿಲ್ಲ ಅಂತಂದ್ರೆ ಕರ್ನಾಟಕದಲ್ಲಿರುವ ಪ್ರತಿ ರಾಜ್ಯಾದ್ಯಂತ ನಾವು ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೀವಿ
ಎಸ್, ಸಮಯದ ಅಭಾವ ಸರ್.
ಈ ಮೂಲಕ
ಮೇಡಮ್.
ಓಕೆ ಓಕೆ, ಬೇಗ.
ಎಲ್ಲ ಒಂದು ಅಭ್ಯರ್ಥಿಗಳ ಪರವಾಗಿ ಸರ್ಕಾರಕ್ಕೆ ಕೇಳೋದಿಷ್ಟೇ, ವಯೋಮಿತಿಯನ್ನು ಐದು ವರ್ಷ ಹೆಚ್ಚಿಗೆ ಮಾಡಿ ತಕ್ಷಣ ನೇಮಕಾತಿ ಆರಂಭ ಮಾಡಿ ತಕ್ಷಣ.
Yes, okay okay, thank you thank you so much ಇಷ್ಟೊತ್ತು ನಮ್ಮ ಜೊತೆಗೆ ಜಾಯಿನ್ ಆಗಿದ್ದಕ್ಕಾಗಿ.
ಹ್ಮ್.
ಒಟ್ನಲ್ಲಿ ಉದ್ಯೋಗಾಕಾಂಕ್ಷಿಗಳ ಬೇಡಿಕೆ ಇಷ್ಟೇ, ಮೂರು ವರ್ಷ ಸಾಕಾಗಲ್ಲ, ಐದು ವರ್ಷಕ್ಕೆ ವಯೋಮಿತಿಯನ್ನ ಎಕ್ಸ್ಟೆಂಡ್ ಮಾಡಬೇಕು. ಎಕ್ಸ್ಟೆಂಡ್ ಮಾಡದೆ ಹೋದಲ್ಲಿ ಉಗ್ರ ಹೋರಾಟಕ್ಕೆ ಇಡೀ ರಾಜ್ಯ ಸಾಕ್ಷಿ ಆಗುತ್ತೆ, ದಂಗೆ ಎದ್ದು ಬಿಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ. ಒಂದು ವಾರಗಳ ಗಡುವಿದೆ, ಗೊತ್ತಿಲ್ಲ ಸರ್ಕಾರ ಹೆಂಗ್ ತೆಗೆದುಕೊಳ್ಳುತ್ತೆ, ಯಾವ ರೀತಿಯ ನಿರ್ಧಾರಕ್ಕೆ ಬರುತ್ತೆ ಅಂತ. ಆದಷ್ಟು ಬಡ ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ನಿಮ್ಮ ನಿರ್ಧಾರಗಳು ಇರ್ಲಿ ಅನ್ನೋದಷ್ಟೇ ನಮ್ಮ ಆಶಯ.